ಒಂದು ಮುಖ್ಯ ಪಾತ್ರ ಆ, ಪಾತ್ರ ಇದು. ಸೊ ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವರು ಮಾನಸ ಅಂತ. ಸೊ ಇವ್ರದ್ದು ಒಂದು ಆ ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಇನ್ನೊಂದು ಇವರು ಮೈನ್ ರೋಲ್ ಅಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇವರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ Raju sir D O P act ಮಾಡ್ತಿದ್ದಾರೆ.
ಮಾತಾಡಿ.
ಸೊ ಅಂದ್ರೆ ಕ್ರೂರಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಆಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟ್. ಸೊ ಅದನ್ನ ಇಟ್ಕೊಂಡು, ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಆದಷ್ಟು ತುಂಬಾನೇ ಬ್ಲಡ್ ಶೆಡ್ ಅಲ್ಲಿ ಈ ಸಿನಿಮಾ ತಯಾರಾಗಿದೆ.
ಅಂದ್ರೆ ಇದು ಕಾಲ್ಪನಿಕ ಕಥೆನಾ?
ಸರ್, ಕಾಲ್ಪನಿಕ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಸಿನಿಮ್ಯಾಟಿಕ್ ನಾವು.
ಸರ್, ಆ ಮಗು ಯಾಕೆ ಕಳ್ಸಕ್ಕೆ ಕೇಳ್ತೀರ? ಮೈಕಲ್ಲಿ ಹೇಳಿ.
ನಾವೊಂದು ಇದಕ್ಕೆ ಹೋಗಿದ್ವಿ. ಸೊ ಅಲ್ಲ, ಈ ಒಂದು ಈ ಥರ ಒಂದು ಇನ್ಸಿಡೆಂಟ್ ತುಂಬಾ ಒಂದು ರೂರಲ್ ಇನ್ಸಿಡೆಂಟ್ ನಡೆದಿರೋ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು ಟ್ವೆಂಟಿ ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು, ಅಂದ್ರೆ ಗೊತ್ತಾಯ್ತು ಆಗಿದೆ ಅಂತ ಗೊತ್ತಾಯ್ತು. ಸೊ ಏನಾಗಿದೆ ಅಷ್ಟು ಡೀಪಾಗಿ ನಾವು ಹೋಗಿ ಹೋಗ್ಲಿಕ್ಕೆ ಹೋಗಿಲ್ಲ. ಜಸ್ಟ್ ಆ ಒಂದು ಲೈನ್ ತಗೊಂಬಂದು ನಾವು ಇದನ್ನ ಸಿನಿಮಾಲಿ ಯಾವ ಥರ ಮಾಡ್ಬೋದು ಅಂತ ಆ ಥರ ಒಂದು ಇದು ಮಾಡಿಕೊಂಡು ಬರ್ಕೊಂಡಿರೋ ಒಂದು ಸ್ಕ್ರಿಪ್ಟ್. ಇದ್ರಲ್ಲಿ ತುಂಬಾ ಅಂದ್ರೆ ಆ, ತುಂಬಾನೇ ಬ್ಲಡ್ ಶೆಡ್ ಇರುತ್ತೆ. ಲೈಕ್ ಬೇರೆ ತರನೇ, ಅಂದ್ರೆ ನಾರ್ಮಲಿ ಸಸ್ಪೆನ್ಸ್ ಜಾನರ್ ಅಂತ ಅಂದಿದ ತಕ್ಷಣ ಅದು ತುಂಬಾ ಜನ ನೋಡಿರ್ತೀವಿ. ಬಟ್ ಇದನ್ನ ನಾವು ಇದೊಂಚೂರು ಡಿಫ್ರೆಂಟ್ ಆಗಿ ಪ್ರಯತ್ನ ಪಟ್ಟಿದ್ದೀವಿ.
ಈ ವಾಮಾಚಾರದ ಬಗ್ಗೆನಾ ಏನು?
ಇಲ್ಲ ಸರ್, ವಾಮಾಚಾರ ಇಲ್ಲ, ಹಾರರ್ ಟಚ್ ಏನೂ ಇರಲ್ಲ ಸರ್.
ಮತ್ತೆ ತಲೆಯಲ್ಲಿ ಕೈ
It's like ಇದು ಒಂದು ಎಮೋಷನಲ್ ಒಂದು ಬ್ಯಾಕ್ಡ್ರಾಪ್ ಇರುತ್ತೆ ಸಿನಿಮಾದಲ್ಲಿ. ಆ ಒಂದು ಹೆಣ್ಣು ಹೆಣ್ಣು ಹೆಣ್ಣಿಗೆ ಏನಾಗಿದೆ, ಏನಾಗಿತ್ತು ಇನ್ಸಿಡೆಂಟ್, ಆ ಇದ್ರ ಮೇಲೆ ಒಂದು ಎಮೋಷನಲಿ ಒಂದು ಇದಿರುತ್ತೆ. ಬಟ್ ತೋರ್ಸೋದು ಬೇರೆ ತರ ಒಂದು ಪ್ರೆಸೆಂಟೇಷನ್ ಬೇರೆ ತರ.
ಪೋಸ್ಟಲ್ಲಿ ತಲೆ ಕಟ್ ಮಾಡಿದ್ರು ಅಂತಂದ್ರೆ ಆ ಥರದ್ದು ಇರುತ್ತಾ?
ಹೌದೌದು.
ಸುಮ್ಮನೆ ಪೋಸ್ಟ್ಗೋಸ್ಕರ ಡಿಸೈನ್ ಮಾಡೋದು?
ಇಲ್ಲ ಸರ್, ಡಿಫ್ರೆಂಟ್. ಎಷ್ಟು ಅಂದ್ರೆ ಎಷ್ಟು ಆಗುತ್ತೋ ಅಷ್ಟು ಬ್ಲಡ್ ಶೆಡ್ ಆಗಿದೆ
ಏನ್ ಮಾಡ್ತೀರಾ ಶೂಟಿಂಗ್?
ಸರ್. ಕೊಡಗು, ಫುಲ್ ಕೊಡಗು, ಕೊಡಗು ಎಲ್ಲ ಎಲ್ಲ ಕೊಡಗು ಎಲ್ಲ. ಅಂದ್ರೆ ಈ ಒಂದು ಸ್ಕ್ರಿಪ್ಟ್ಗೆ ಆ ಒಂದು ಲೊಕೇಶನ್
ಒಂದೇ ಒಂದೇ ಶೆಡ್ಯೂಲ್, ಒಂದೇ ಶೆಡ್ಯೂಲ್.
ಸರ್. ಸರ್, ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡ್ತಾ ಇದ್ದೀವಿ.
ಬೇರೆ ಪಾತ್ರಧಾರ ಯಾರು?
ಸರ್, ಬೇರೆ ಇನ್ನೊಂದಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ. ಸೊ ಯಾಕೆ ಅಂದ್ರೆ ಈಗ ಎಲ್ಲ ಗೊತ್ತಿರೋದಿಲ್ಲ ಸರ್, ರಂಗಭೂಮಿ ಅಂದ್ರೆ ಅವಕಾಶಗಳು ಬೇಕು. ಈಗ ನಮ್ ನಮ್ಮಿಂದ ಆದಷ್ಟು ಆ ರಂಗಭೂಮಿ ಕಲಾವಿದರಿಗೆ ನಮ್ಮಿಂದ ಆದಷ್ಟು ಎಲ್ಲಾದ್ರೂ ಕೊಡೋಣ ಅಂತ ಒಂದಷ್ಟು ಜನ ಮೈಸೂರಿಂದ ಅಭಿನಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಟೀಮು. ಸೊ ಇದೊಂದು ಫಿಫ್ಟಿ ಪರ್ಸೆಂಟ್ ರಂಗಭೂಮಿ ಕಲಾ ಕಲಾವಿದರು ಜೊತೆ ಇದ್ದಾರೆ.
ಎಲ್ಲಿ ನಡೆದಿರೋದು ಆ ಒಂದು ಲೈನ್ ಅಂದ್ರಲ್ಲ, ಎಲ್ಲಿ ನಡೆದಿರೋದು?
ಸರ್ ಸರ್ ಕೇರಳ ಕೇರಳ ಅಂದ್ರೆ ಕೇರಳ ಅಲ್ಲಿ ಲೈಕ್ ಒಂದು ಜನಾಂಗ ಇತ್ತು ಸರ್ ಒಂದು ಅಷ್ಟು ವರ್ಷಗಳ ಹಿಂದೆ. ಸೊ ಅಲ್ಲಿ ಈ ಥರ ಆಗಿದೆ ಅಂತ ಗೊತ್ತಾಯಿತು. ಸೊ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ಮೇಲೆ ಇಲ್ಲ ಆಗಿದೆ ಅಂತಾನೆ ಆಯ್ತು. ಸೊ ಅದನ್ನ ನಾವು ಆ ಸಿನಿಮಾಟಿಗೆ ನಾವು ಬರ್ಕೊಂಡಿದ್ವಿ.
ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್?
ಸರ್, ನಾವು ಇದಕ್ಕೆ ಮುಂಚೆ ನಾವು serials eight nine years back serials Taranga Vishnu ಹತ್ರ ಸೀರಿಯಲ್ಸ್ಗೆ ಜಾಯ್ನ್ ಮಾಡಿದ್ವಿ. ನಾವು ಐತಲಾಕ್ಷಿ ಸೀರಿಯಲ್ಸ್ಗೆ ರೈಟರ್ ಆಗಿ, ಅಸಿಸ್ಟೆಂಟ್ ಆಗಿ ನಾನು ಜಾಯ್ನ್ ಆಗಿದ್ದೆ.
ಸೊ ಅಲ್ಲಿ ಅವ್ರ ಹತ್ರ ವರ್ಕ್ ಮಾಡ್ತಿದ್ದೆ. ನಂತರ ಸಿನಿಮಾಸ್ ಬಂದೆ. ಸೊ ಸಿನಿಮಾಸಲ್ಲಿ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಇಡೀ ನಾಟಕ ವರ್ಕ್ ಮಾಡ್ತಿದ್ದೆ. ಸೊ ನಂತರ ನಾವು ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಮತ್ತು ತುಂಬ ಪ್ರಯತ್ನಗಳಾಯಿತು, ತುಂಬಾ ಆಯಿತು. ಆಲ್ಮೋಸ್ಟ್ ಎಲ್ಲ ಡನ್ ಆಗಿ ಒಂದು ಒಂದಷ್ಟು ರೀಸನ್ಸಿಂದ ಸ್ಟಾಪು ಆಯಿತು. ಸೊ ಈ ಸರಿ ರಾಯರ ಆಶೀರ್ವಾದದಿಂದ ಫೈನಲ್ ಆಯಿತು.
First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ರಥರ್ವ್ ಅಂತ. ಆ, ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ. ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗುದಲ್ಲಿ ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. So ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಅದೇ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ. ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನನ್ಗೆ ಬಾದರ್ ಆಗುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾ ಕಂಟೆಂಟ್. ಸೊ ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದ್ರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯ್ತು. ಸೊ ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ, ಸೊ ಇಲ್ಲಿ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ವಿ. Thank you.
ನಮಸ್ಕಾರ, ನನ್ನ ಹೆಸರು ವರಲಕ್ಷ್ಮಿ. ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡ್ಬೇಕಾದ್ರೆ ಒಂದು ಮೂವಿನಲ್ಲಿ ಪರಿಚಯ ಆಗಿತ್ತು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದು ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ಮದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಕ್ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲರೂ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನನಗೂ ಮನಸ್ಸಲ್ಲಿ ಇಬ್ಬರು ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನಿಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳು ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಇನ್ನು ಟ್ವೆಂಟಿ ಡೇಸ್ ಪ್ಯಾಕಪ್ ಆಗಿ ಕೊಡಗೂನಲ್ಲಿ ಶೂಟ್ ಇದೆ ಅಷ್ಟೇ. ಎಲ್ಲರೂ ಸಹಕಾರ ನೀಡಿ ಅಂತ ಹೇಳ್ತೀನಿ.
ಹೆಚ್ಚಿಗೆ ಏನು ಹೇಳಲ್ಲ. ಈಗ ಮುಹೂರ್ತ ನಡೆದಿದೆ. ಒಂದೇ ಸ್ಕೆಡ್ಯೂಲಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಕತೆ ಫೈನಲ್ ಅಂತ ಬಂದಿದೆ. ಈಗ ಚಿತ್ರೀಕರಣಕ್ಕೆ ಹೊರಡೋ ಅಂತ ಸಮಯ. ಎಲ್ಲರೂ ಬಂದಿದ್ದಕ್ಕೆ thank you. ನಾನು ಈ ನನ್ನ ಬಗ್ಗೆ ಹೇಳಬೇಕು ಅಂದರೆ ನಂದು ಒಂದು ಐದು ಪ್ರಾಜೆಕ್ಟ್ ಆಗಿದೆ, ಆರನೇ ಪ್ರಾಜೆಕ್ಟು. ಒಳ್ಳೆ ಕತೆ ಮಾಡಿದ್ದಾರೆ. ಅದು ಏನು ಎಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದರೆ ಎಲ್ಲರೂ ರೆಗ್ಯುಲರ್ ಒಂದೇ ಥರ ಇರುತ್ತೆ. ಇಲ್ಲಿ ಏನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟರ್ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅಂದ್ಕೊಂಡಿರೋ ಕನಸಿಗೆ ನಾವು ನನಸು ಮಾಡಿ ಮಾಡ್ತೀವಿ.
ಕೊಡಗು ಬ್ಯಾಕ್ ಡ್ರಾಪ್ ಅಲ್ಲ, ಒಳ್ಳೆ ಸೀನಿಯರ್ಸ್ ಇರುತ್ತೆ.
ಹೌದು, ಎಲ್ಲ ಕರಾವಳಿ, ಎಲ್ಲ
ಏನು ಪ್ಲಾನ್ ಮಾಡಿದ್ರಲ್ಲ ಶೂಟಿಂಗು ಎಷ್ಟು ಪ್ಲಾನ್?
ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿರೋದು, ಎಲ್ಲ ಫುಲ್ಲು ರೋಡ್ ಎಲ್ಲ. ಸೊ ಟೆಕ್ನಿಕಲಿ ಎಫೆಕ್ಟಲ್ಲಿ ಏನು ಕಾಂಪ್ರಮೈಸ್ ಆಗಿದ್ದೀರಾ, ಏನು ಕೇಳಿದ್ರೆ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅವ್ರು ಕೊಡಗು ಅಂದರೆ ನೀವು ಕರಾವಳಿ ಅಂತೀರ,
ಅಂದರೆ ಅಂದರೆ ಆ ಆ ಶೇಡ್ ಎಲ್ಲ ಮಲೆನಾಡಿನ ಆ ಥರ ಆ ಭಾಗದಲ್ಲಿ.
ಆ ಥರ ಬೇಡ.
ಸೊ ಸೊ ಟೆಕ್ನಿಕಲಿ ಏನೇನು ಡಿಸ್ಕಷನ್ ಆಗಿದೆ ಅದನ್ನೆಲ್ಲ ಸರ್ ಕಾಂಪ್ರಮೈಸ್ ಆಗೋದೇ ಬೇಡ, ನೀವೇನು ಹೇಳ್ತೀರೋ ಅದೆಲ್ಲ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸೊ ಚೆನ್ನಾಗಿ ಮಾಡ್ತೀವಿ ಅನ್ನೋದೊಂದು ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ.